ಇವತ್ತಿನ ದಿನ ರಾಜ್ಯ ಸರ್ಕಾರದ ಎಲ್ಲ ಹಗರಣಗಳ ಜೊತೆಗೆ, ಎಲ್ಲ ಗ್ಯಾರಂಟಿ ಜೊತೆಗೆ ಭ್ರೂಣ ಹತ್ಯೆ ಒಂದು ದೊಡ್ಡ ದಂಧೆಯಾಗಿ ಮಾಡ್ತಕ್ಕಂಥ ಅದು ಒಂದು ಗ್ಯಾರಂಟಿನೇ ಅನ್ಕೋಬೋದು. ಕಳೆದ ವರ್ಷದಿಂದ ಒಂದು ಭಯಂಕರವಾದ ಸುದ್ದಿ ನಾವು ಮಾಧ್ಯಮ ನೋಡಿ, ಮಂಡ್ಯದ ಅಲೆಮನೆಯಲ್ಲಿ ಸುಮಾರು 250ಕ್ಕೆ ಹೆಚ್ಚು ಭ್ರೂಣ ಹತ್ಯೆಗಳಾಗಿರ್ತಕ್ಕಂಥದ್ದು. ಆ ಅಲೆಮನೆಯಲ್ಲಿ ಒಂದು ಭಾಗದಲ್ಲಿ ಭ್ರೂಣ ಹತ್ಯೆ ನಡೀತಕ್ಕಂಥ ಕೆಲಸ ಅದು ಬಂದದ್ದು ಎಲ್ಲ ಜಗಜ್ಜಾಹೀರಾಗಿರ್ತಕ್ಕಂಥದ್ದು. ಹಾಗೆ ಮುಂದುವರೆದು ಅದನ್ನು ಕೆಲವೊಂದು ಯಾವ್ಯಾವ ಹಾಸ್ಪಿಟ್ಲ್ ಇದಾವೆ ಅವೆಲ್ಲ ಮಾಡ್ತಾವೆ ಕೂಡ ಒಂದರಿಂದ ಒಂದರಿಂದ ಬಯಲಿಗೆ ಬಂತು. ತಿದ್ದುಕೊಳ್ಳುತ್ತಾ ಇಂಥದಕ್ಕೆ ಏನಾದರೂ ಕಡಿವಾಣ ಹಾಕುತ್ತೆ ಏನಂತ ನಾವು ಆಶೆ ವ್ಯಕ್ತಪಡಿಸಿದ್ವಿ. ಪ್ರತಿಭಟನೆ ಕೂಡ ಮಾಡಿದ್ವಿ. ಸರ್ಕಾರಕ್ಕೆ ಒಂದು ಮನವಿಯೂ ಕೂಡ ನಾವು ಕಳಿಸ್ಕೊಟ್ಟಿವಿ. ದಿನೇಶ್ ಗುಂಡೂರಾವ್ ಅವರು ಭರವಸೆ ಏನಿತ್ತು ಅಂತಂದರೆ, ಅಧಿಕಾರಿಗಳ ಜೊತೆಗೆ ಕೆಲವೊಂದು ಆಸ್ಪತ್ರೆಗೆ ವಿಜಿಲೆನ್ಸ್ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ರು. ಆದರೂ ಕೂಡ ಅಲ್ಲಿ ಆಗಲಿಲ್ಲ. ಪೊಲೀಸ್ನವ್ರ ಮೂಲಕ ಕೂಡ ತನಿಖೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು. ಬರೀ ಹೇಳ್ತಾರೋ ಮಾಡ್ತಾರೋ ಒಂದು ಕಾಣೆ. ಇವತ್ತಿನ ದಿನ ದಿನ ಬೆಳಗಿನ ಪೇಪರ್ನಲ್ಲಿ ನಾವು ನೋಡ್ತಕ್ಕಂಥದ್ದು ಮತ್ತೆ ದಿನ ದಿನ ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಕಾಲೇಜುಗಳು ಹತ್ಯೆಯಾಗಿ ಮಕ್ಕಳಿಗೆ ಒಂದು ಸುರಕ್ಷತೆ ಇಲ್ಲ. ಹೆಣ್ಣು ಹುಡುಗಿಯರು ಇವತ್ತು ಕಾಲೇಜಿಗೆ ಹೋದರೆ ಮನೆ ಬರಲಾರಂಥ ವಾತಾವರಣ. ಇನ್ನು ಗರ್ಭಿಣಿ ಸ್ತ್ರೀಯರಿರ್ತಕ್ಕಂಥವು ಎಲ್ಲೆಲ್ಲಿ ಕಾಲೇಜುಗಳಲ್ಲಿ ಕಳೆದ ಕೋಲಾರದಲ್ಲಿ ಒಂದು ಶಾಲಾ ಕಾಲೇಜಿನಲ್ಲಿ ಮೆಡಿಕಲ್ ಟೆಸ್ಟ್ಗಳು ಪಡಿಸಿದಾಗ ಎಷ್ಟು ಜನ ಹೆಣ್ಮಕ್ಳು ಪ್ರೆಗ್ನೆಂಟ್ ಇದ್ದಾರೆ ಹುಡುಗಿಯರು ಅನ್ನೋದ್ರ ಬಗ್ಗೆ ಬಯಲಿಗೆ ಬಂತು. ಏನಾಗ್ತಿದೆ ರಾಜ್ಯದಲ್ಲಿ? ನಾವು ದಿನ ಪೇಪರ್ ತೆಗೆದು ನೋಡ್ರೆ ಹೆಣ್ಮಕ್ಳ ಮೇಲೆ ಹತ್ಯೆ, ಗರ್ಭಪಾತ. ಗರ್ಭಪಾತ ಮಾಡೋದ್ರಲ್ಲಿ ಕೆಲವೊಂದು ಸಿಕ್ಕರು ಒಂದು ಬಾಗಿಲಿಂದ ಹೋಗಿ ಇಲ್ಲಿ ಬಾಗಿಲಿಂದ ಬಿಡುಗಡೆ ಆಗಿ ಬರ್ತಕ್ಕಂಥ ಕೆಲಸಗಳು ಆಗ್ತಾ ಇದ್ದಾವೆ. ಇವತ್ತು ಮೈಸೂರಿನ ಉದಯಗಿರಿಯಲ್ಲಿ ಮಾತಾ ಆಸ್ಪತ್ರೆ, ಇದು ಭಾಳ ಬಹುದೊಡ್ಡ ಕೇಸು. ಇದೇ ಈ ಮಂಡ್ಯ ಒಂದು ಅಲೆಮನೆಗೆ ಲಿಂಕ್ ಇರ್ತಕ್ಕಂಥ ಆಸ್ಪತ್ರೆ ಆಗಿದೆ. ದೇವಿ ನರ್ಸಿಂಗ್ ಹೋಮ್ ಒಂದು ಹೊಸಕೋಟೆ ತಾಲೂಕಿನ ತಿರುಮಲ ಶೆಟ್ಟಿಹಳ್ಳಿ SPG ಆಸ್ಪತ್ರೆ 16ರಿಂದ 18 ಸಾವಪ್ಪಿದ ಹೆಣ್ಣು ಭ್ರೂಣಗಳು ಪತ್ತೆಯಾಗಿದ್ದಾವೆ. ಎಲ್ಲಿ ಬೇಕಲ್ಲಿ ಈ ವ್ಯವಹಾರಗಳು ಹಿಂಗಾಗಿದ್ದಾವೆ ಅಂತಂದರೆ ಬರೇ ಮುಂದುವರೆದ ಸಿಟಿಗಳಲ್ಲಿ ಅಲ್ಲದೆ ತಾಲೂಕು ಮಟ್ಟದಲ್ಲೂ ಕೂಡ ಆಗಿದೆ. ಇವತ್ತೆಷ್ಟೋ ಭ್ರೂಣ ನನ್ನ ಕೊಪ್ಪಳದಲ್ಲೇ ಮೊನ್ನೆ ಒಂದು ಮಗುನ ತಿಪ್ಪೆಯಲ್ಲಿ ಎಸ್ತಿರ್ತಕ್ಕಂಥದ್ದು, ಹಾಸ್ಪಿಟ್ಲಲ್ಲಿ ಟಾಯ್ಲೆಟ್ನಲ್ಲಿ ಸಿಕ್ಕಿರ್ತಕ್ಕಂಥದ್ದು, ಇವು ಏನು ಈ ರೀತಿ ಆಗ್ತಾ ಇದೆ ಅಂತಕ್ಕಂಥದ್ದು ನಮ್ಗೆ ಭಾಳ ಹೆಣ್ಮಕ್ಳಿಗೆ ಯಾವ ಹೆಣ್ಣು ಮಗುವಿಗೆ ಯಾವ ರೀತಿ ಒಂದು ಕೇಳಾಕಿ ನೋಡ್ತಾ ಇದ್ದಾರೆ. ಅದಕ್ಕೆ ಏನು ಒಂದು ಭದ್ರತೆ ಕೊಡ್ಬೇಕನ್ನೋದ್ರ ಬಗ್ಗೆ ಗೊತ್ತಿಲ್ಲ. ನೆಲಮಂಗಲದಲ್ಲಿ ನೋಡಿ, ಒಂದೇ ತಿಂಗಳಲ್ಲಿ ಎಷ್ಟು ಕೇಸುಗಳಾಗಿದ್ದಾವೆ ಅಂದರೆ ನೆಲಮಂಗಲ ಆಸರ ಆಸ್ಪತ್ರೆಯಲ್ಲಿ 774 ಗರ್ಭಪಾತಗಳಾಗಿದ್ದಾವೆ. ಏನು ಮಾಡ್ತಾ ಇದೆ ಸರ್ಕಾರ? ದಿನೇಶ್ ಗುಂಡೂರಾವ್ ಅವ್ರ ಹೇಳಿಕೆ ಭಾಳ ಚೆನ್ನಾಗಿ ಹೇಳಿಕೆ ಹೇಳ್ತಾರೆ, ಪ್ರೆಸ್ ಮೀಟ್ ಮಾಡ್ತಾರೆ, ಕೆಲಸ ಮಾತ್ರ ಏನಿಲ್ಲ. ಅವರದೇ ಸರ್ಕಾರ ನಮ್ಮ ಒಂದು ವಿಧಾನ ಪರಿಷತ್ತಿನಲ್ಲಿ ಗರ್ಭಪಾತ ವಿಷಯ ಬಂದಾಗ ನಾವು ಮಹಿಳೆಯರು ಬಹು ದೊಡ್ಡದಾಗಿ ಮಾತನಾಡಿದೆವು, ಪ್ರತಿಭಟನೆ ಕೂಡ ಮಾಡಿದೆವು. ಅದ್ರ ಬಗ್ಗೆ ಉಮಾಶ್ರೀ ಅವರು ಬಹಳಷ್ಟು ಮನಸ್ಸಿಗೆ ತಗೊಂಡು ಮಾತಾಡಿದ್ರು. ಅವರದ ಸರ್ಕಾರದ ಒಬ್ಬ MLC ಅನಾಥ ಮಕ್ಕಳಾಗ್ತವೆ ಅನ್ನೋದ್ರ ಬಗ್ಗೆ ಬಹುದೊಡ್ಡಾಗಿ ಮಾರ್ಮಿಕವಾಗಿ ಮಾತಾಡಿದ್ರು. ಆದರೆ ಅದಕ್ಕೆ ತಕ್ಕಾಗಿ ಏನಾದರೂ ಸ್ಪಂದಿಸಿದೆಯಾ ಈ ಸರ್ಕಾರ? ಇವತ್ತು ನಮ್ಗೆ ಎಷ್ಟು ಅವಮಾನ ಆಗ್ತಾ ಇದೆ. ಒಂದು ಹೆಣ್ಣು ಮಗು, ಒಂದೊಂದು ಸಮುದಾಯದಲ್ಲಿ ಹೆಣ್ಣು ಮಗು ಇವತ್ತು ಮದುವೆ ಆಗ್ಬೇಕಾದ್ರೆ ಸಿಗ್ತಕ್ಕಂಥ ಪರಿಸ್ಥಿತಿ ಇಲ್ಲ. ಮುಂದೊಂದು ದಿನ ಒಬ್ಬ ವ್ಯಕ್ತಿ ಒಂದು ವ್ಯಕ್ತಿಗೆ ಮದುವೆ ಆಗ್ಬೇಕಾಯ್ತು ಅಂತಂದ್ರೆ ಪರಿಸ್ಥಿತಿ ಎಷ್ಟು ಕೆಟ್ಟದಾಗಿರ್ತದಂತ ಹೇಳ್ತಿದ್ವಿ. ಈಗ ಅದು ಸಾಬೀತಾಗ್ತಾ ಇದೆ. ಅವಾಗ ಹೆಣ್ಮಕ್ಳ ಸಂಖ್ಯೆ ಜಾಸ್ತಿ ಇದೆ. ನಮ್ಮ ಈ ಒಂದು ಸರ್ಕಾರ ಬಂದ ಮೇಲೆ ಮಹಿಳೆಯರಿಗೆ ಯಾವ ರೀತಿಯಾದಂಥ ಸುಭದ್ರತೆ ಇಲ್ಲದೆ ಇರ್ಲಿಕ್ಕಾಗಿದೆ. ಇವತ್ತು ಬೆಂಗಳೂರು ಬಳ್ಳಾಳ ಆಸ್ಪತ್ರೆ ಯಾಕೆ ಇಷ್ಟೊಂದು, ಬೆಂಗಳೂರು, ಕೋಲಾರ, ಮಂಡ್ಯ, ಆ ಕಡೆ ಹಾಸನ, ಆ ಕಡೆ ಎಲ್ಲ ಯಾಕೆ ಇಷ್ಟೊಂದು ಇವು ಆಗ್ತಾ ಇದೆ ಅನ್ನೋದು, ಭ್ರೂಣ ಹತ್ಯೆಗಳಾಗ್ತಾ ಇದೆ ಅಂತಕ್ಕಂಥದ್ದನ್ನ ಅವರ ಒಂದು ನಿರ್ಣಯಕ್ಕೆ ಬಿಟ್ಟಿದ್ದೇನೆ ನಾನು. ಕಳೆದ ವರ್ಷದಿಂದ ಇಲ್ಲಿವರೆಗೂ ನಾನು ನೋಡ್ತಕ್ಕಂಥ ಕೇಸುಗಳಲ್ಲಿ ಬಹುದೊಡ್ಡ ಅಂತಂದ್ರೆ ಮತ್ತೆ ಒಂದು ಸಾವು ಹೆಂಗಿದೆ ಅಂದ್ರೆ, ಈಗ ನಿನ್ನಿಲ್ ಮೊನ್ನೆ ಬಾಗಲಕೋಟದಲ್ಲಿ ಒಬ್ಬ ಮಹಿಳೆಯನ್ನ ಗರ್ಭಪಾತ ಮಾಡಿದ ತಕ್ಷಣ ಟ್ಯಾಬ್ಲೆಟ್ ಕೊಟ್ಟರು, ಆಕಿ ರಕ್ತಸ್ರಾವಾಗಿ ಹಾಸ್ಪಿಟ್ಲಲ್ಲಿ ತೀರಿ ಹೋದ್ರು. ಬಹಳ ದಿನ ಇಲ್ಲ, ಕಳೆದ 2 ಇದ್ದಾಳೆ. ಅವರನ್ನು ಏನ್ ಮಾಡ್ತಾ ಇದ್ದಾರೆ? ಅರೆಸ್ಟ್ ಮಾಡ್ತಾ ಇದ್ದಾರಾ? ಅವರಿಂದ ಏನು ಬಂತು ನನಗೆ? ಏನಾದರೂ ವಿಷಯ ಬಂತ? ನಾವು ಕಡಿವಾಣ ಹಾಕಿದೀವಿ, ಹೌದಪ್ಪ ಇಷ್ಟು ಕೇಸುಗಳಾಗಿಲ್ಲ. ಅದಾದ ನಂತರ ಇನ್ನೂ ಹೆಚ್ಚಾಗ್ತಾ ಇನ್ನೂ ಹೆಚ್ಚಾಗ್ತಾ ಹೋಯ್ತು. ಒಂದು ಎಲ್ಲಿ ಗರ್ಭಪಾತ ಆಗಿದೆ ಅಂತ ಬಂದ ಆವಾಗ ನಮಗೆ ಮಾಹಿತಿ ಇಲ್ಲ.
ಇಲ್ಲ, ಮಾಹಿತಿನೇ ಇಲ್ಲ. ಅಲ್ಲ ಅಲ್ಲ ಮೇಡಮ್, ಮಾಧ್ಯಮದಲ್ಲಿ ವರದಿ ಆಗೈತಿ, FIR ಆಗೈತಿ.
ಮಾಹಿತಿ ಸರ್ ಸ್ವಲ್ಪ
ನಿಮ್ಮದೇ ಸ್ವಂತ ಕ್ಷೇತ್ರ ಅಂದ್ರೆ ಜಿಲ್ಲೆ ಕನಕಗಿರಿದು.
ಸರ ಇಲ್ಲಿ ಕೇಳ, ಗೊತ್ತಾಯ್ತು ಅಂದ್ರೆ ನಾವು ಬಿಡೋದಿಲ್ಲ.
ಆ ಹುಡುಗಿ ನಾಡಿ ಪೊಲೀಸರದು ಅದರಲ್ಲಿ
ನಾನು ಹೇಳಿದ್ದಲ್ಲ, ಜಾಲಿಯಲ್ಲಿ ಬಿಸಾಕಿರೋದು ಅದ್ರ ಬಗ್ಗೆನೂ ನಾವು ಮಾಹಿತಿ.
ಮೇಡಮ್ ಈಗ.
ಬಿ ನಾಗೇಂದ್ರ ಅವರು ಮಾನ್ಯ ಸಚಿವರು ಏನಿದ್ದಾರೆ ಅವರು ರಾಜೀನಾಮೆ ಕೊಡಬೇಕು ಅಂತೇಳಿ ಮೊದಲನೇದಾಗಿ ನಾನು ಒತ್ತಾಯ ಮಾಡ್ತೇನೆ. ಯಾಕಂದ್ರೆ ಅನಧಿಕೃತವಾಗಿ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಿ ಇವತ್ತು ತೆಲಂಗಾಣಕ್ಕೆ ಹಣ ವರ್ಗಾವಣೆ ಆಗಿದೆ ಮತ್ತು ಆ ಚುನಾವಣೆಗೆ ಉಪಯೋಗ ಆಗಿದೆ ಅನ್ನೋದನ್ನು ಕೂಡ ಅದು ಅಪವಾದ ಇದೆ. ಆ ನಿಟ್ಟಿನಲ್ಲಿ ಇವತ್ತು ನೇರವಾಗಿ ಸರ್ಕಾರದ ಖಜಾನೆಗೆ ಕೈ ಹಾಕುವಂತ ಕೆಲಸವನ್ನ ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿರುವಂತ ಮಂತ್ರಿಗಳು ಮಾಡ್ತಾ ಇದ್ದಾರೆ ಅಂದ್ರೆ ನಿಜಕ್ಕೂ ಕೂಡ ಇದೊಂದು ದೊಡ್ಡ ಭ್ರಷ್ಟಾಚಾರ ನಡೆದಿದೆ, ಇದೊಂದು ದುರಂತ ಅಂತ ಹೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ನಾವು ಕೊಪ್ಪಳ ಜಿಲ್ಲೆ ಭಾರತೀಯ ಜನತಾ ಪಕ್ಷದ ವತಿಯಿಂದ ಇವತ್ತು ಮಾನ್ಯ ಬಿ ನಾಗೇಂದ್ರ ಅವರು ರಾಜೀನಾಮೆಯನ್ನ ನೀಡಬೇಕು ಅನ್ನುವಂತ ಒತ್ತಾಯವನ್ನ ಮಾಡ್ತೀನಿ ಮತ್ತು ಕೇಸ್ಗಳನ್ನು ದಾಖಲಾಗ್ತಾ ಇದೆ. ಕೇವಲ ಬ್ಯಾಂಕ್ ಮ್ಯಾನೇಜರ್ಗಳನ್ನ ಟಾರ್ಗೆಟ್ ಮಾಡಿ ಬ್ಯಾಂಕ್ ಮ್ಯಾನೇಜರ್ಗಳಿಗೆ ಮಾತ್ರ ಅವ್ರ ಮೇಲೆ ಕೇಸ್ಗಳನ್ನ ಹಾಕುವಂಥದ್ದು ಇವತ್ತು ಮುಖ್ಯವಾಗಿ ನೇರವಾಗಿರುವಂತ ಏನು ಚಂದ್ರಶೇಖರ್ ಅವರ ಆತ್ಮಹತ್ಯೆ ಆದಂತ ಸಂದರ್ಭದಲ್ಲಿ ಹೆಸರುಗಳೇನು ಉಲ್ಲೇಖವನ್ನು ಮಾಡಿದ್ದಾರೆ.
ಅದರಲ್ಲಿ ಮಂತ್ರಿಗಳ ಹೆಸರು ಇರ್ಬೋದು, ವಿವಿಧ ಅಧಿಕಾರಿಗಳ ಹೆಸರು ಇರ್ಬೋದು, ಆ ಉಲ್ಲೇಖ ಮಾಡಿದಂಥ ಆ ಹೆಸರುಗಳನ್ನ ಬಿಟ್ಟು ಕೇವಲ ಬ್ಯಾಂಕ್ನವ್ರ ಮೇಲೆ ಟಾರ್ಗೆಟ್ ಮಾಡಿ ಇವತ್ತು ಕೇಸ್ಗಳನ್ನು ಮಾಡಿರೋದು ನಿಜಕ್ಕೂ ಕೂಡ ದುರಂತದ ಸಂಗತಿ. ಹಾಗಾಗಿ ಸರ್ಕಾರದಲ್ಲಿ ನಾವು ವಿನಂತಿ ಮಾಡ್ಕೊಳ್ತೇವೆ, ಬಿ ನಾಗೇಂದ್ರ ಅವರನ್ನ ವಜಾ ಮಾಡಬೇಕು ಮತ್ತು ಬರುವಂತ ಈ ಚುನಾವಣೆ, ನಾಳೆ ಏನು ಚುನಾವಣೆ ಇದೆ, ಚುನಾವಣೆ ಮುಗಿದ ನಂತರ ಬೃಹತ್ತಾಗಿ ನಾವು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ನಾನು ಪ್ರತಿಭಟನೆಯನ್ನು ಕೂಡ ಮಾಡ್ತೀವಿ.
ಸರ್.
ಅಧಿಕೃತವಾಗಿ ಬಿಜೆಪಿಯಲ್ಲಿ ನಮ್ಮಲ್ಲಿ ಪಾರ್ಟಿ ಆಫೀಸ್ ಬರೋದಾಗ್ಲಿ ಅಥವಾ ಪಾರ್ಟಿ ಆಕ್ಟಿವಿಟೀಸ್ ಅಲ್ಲಿ ನಮ್ ಯಾವುದೇ ಕಾರ್ಯಕರ್ತ ಇದು ಪದಾಧಿಕಾರಿಗಳಿಲ್ಲ, ಅವರು ಯಾವುದೂ ಪದಾಧಿಕಾರಿಗಳಿಲ್ಲ.
ಸರ್, ಈಗ ಪ್ರಚಾರ ಅಲ್ಲಿನೂ ಅದ್ರ ಸರ್ ಪ್ರಚಾರ ಮಾಡ್ಯಾರ ಅವರು ಪ್ರಚಾರ.
ಅಂತ ಚುನಾವಣೆಯಲ್ಲಿ ಎಲ್ಲೂ ಬಂದಿಲ್ಲ ಅವರು. ಇಲ್ಲ, ಮನೆಯ ಕೆಲಸ ಮಾಡಿರ್ಬೋದು, ನಂಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನಮಗೆ ಯಾವ್ದು ನಮ್ಮ ಪಾರ್ಟಿಯಲ್ಲಿ
ಮಾನ್ಯ
ಸರ್, ಜಿಲ್ಲಾಧ್ಯಕ್ಷರಿದ್ರಿ ನೀವು, ಅದಕ್ಕೆ
ಯಾವುದೇ ಅಧಿಕೃತ
ಮಾನ್ಯ
ಕೇಳಕತ್ತಿ, ಯಾಕಂದ್ರೆ ನೀವು ಸ್ಪಷ್ಟವಾಗಿ
ನಮಗೆ ಅಧಿಕೃತವಾಗಿ ಯಾವುದೇ ಹುದ್ದೆಯಲ್ಲಿ ಇಲ್ಲ. ನಾವು ಯಾವುದೇ ಅಧಿಕೃತ
ಜಿಲ್ಲಾ
ಕಾರ್ಯಕರ್ತ ಹೌದಲ್ಲ ಸರ್, ನಿಮ್ ಕಾರ್ಯಕರ್ತ
ಕಾರ್ಯಕರ್ತ ನಮ್ಮಲ್ಲಿ ಇಲ್ಲ, ಇಲ್ಲ.
ಜಿಲ್ಲಾಧ್ಯಕ್ಷರೇ
ಪ್ರಧಾನ ಕಾರ್ಯದರ್ಶಿ ಇದ್ದಾಗಲೂ ಕೂಡ ಹೋಗಿದ್ದೀನಿ ಮತ್ತು ಈಗ ಜಿಲ್ಲಾಧ್ಯಕ್ಷ ಇದ್ದಾಗಲೂ ಕೂಡ ಹಲವು ಬಾರಿ ಪಾರ್ಟಿ ಕಾರ್ಯಾಲಯಕ್ಕೆ ಹೋಗಿದ್ದೀನಿ ಮತ್ತು ಅಲ್ಲಿ ಕಾರ್ಯಕ್ರಮಗಳಿಗೆ ಹೋಗಿದ್ದೀನಿ. ನಾ ಎಲ್ಲೂ ಕೂಡ ಪಾರ್ಟಿ ಕಾರ್ಯಕ್ರಮದಲ್ಲಿ ಅವ್ನು ಕಾಣಿಸ್ಕೊಂಡಿಲ್ಲ.
ಸರ್, ಜಿಲ್ಲಾ.
ಬಂದು ಹೋಗಿದ್ದಾರೆ, ಒಂದೊಂದು ಕಾರ್ಯಕ್ರಮ ಆದ್ರೂ ಬಂದು ಹೋಗಿದ್ದಾರೆ ಅವರು.
ಸರ್, ರಾಮುಲು ಭೇಟಿ ಸೂರ್ಯವಲ್ಲ, ನಾಯಕನಹಟ್ಟಿ ನಾಗರಾಜ ನೀವು ಕನ್ಫ್ಯೂಸ್ ಮಾಡತ್ತೀರಿ.
ಯಾಕೆಂದ್ರೆ ಸೂರ್ಯಪ್ಪ ಪಾರ್ಟಿಲಿದ್ದಾರೆ, ಅವರು ಕೆಲಸ ಮಾಡಿದ್ದಾರೆ.
ಅಲ್ಲಿ ಪಾಟೀಲ್ ಇದಾರ ಅದೇ ಮತ್ತೆ ಸರ್ ತಪ್ಪ.
ಅವ್ರು ನಾಗರಾಜ್
ಹಾ.
ಹೇಳಿದನಲ್ಲ, ಎಲ್ಲೂ ಪಾರ್ಟಿ ಕಾರ್ಯಕ್ರಮದಾಗ ಎಲ್ಲೂ ಬಂದಿಲ್ಲ ಅವರು.
ಬಂದಿಲ್ಲ.
ನಾನು ಇಷ್ಟು ಸಲ ಕನಕಗಿರಿ ವಿಸಿಟ್ ಮಾಡೀನಿ, ಇಷ್ಟು ಸಲ ಪಾರ್ಟಿ ಇದು ತಗೊಂಡು ಸಭೆ ತಗೊಂಡಿನಿ, ಒಂದು ಸಭೆದಾಗೂ ಕೂಡ ಬಂದಿಲ್ಲ ಅವ್ರು ಎಲ್ಲೂ.
ಸರ್.